ವಸ್ತಲ್ ಸುಟ್ಟ್ಯಾದ, ಬಾಕಲ್ ಸುಟ್ಟ್ಯಾದ, ಫ್ಯಾನ್ ಎಲ್ಲ ಸುಟ್ಟ್ಯಾದ. 3000 ಕೊಟ್ಟಾರ, 3000 ಏನಾಗ್ತದ ನನ್ಗ?
ಸರ್ಕಾರದಿಂದ ಪರಿಹಾರ ಬಂದಿರತಕ್ಕಂಥದ್ದು ಅದು ಏನದಂತಂದ್ರೆ ಒಂದು ಯಾವುದೋ ಒಂದು ಸಾಸಿವೆ ಕಾಳಿನ ಪರಿಹಾರ ಬಂದದ. ನೋವು ನಲಿವಿಗೆ ಯಾವುದೇ ರೀತಿಯಾದಂಥ ಒಂದು ಪರಿಹಾರ ಅಲ್ಲ ಅಂತಂದು ನಾನು ಖಂಡಿಸ್ತೀನಿ.
ಆಗ ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ. ಮಾಡ್ಕೊಂಡು ಆದ್ಮೇಲೆ ಇವ್ರು ನಡು ಲೀಡರ್ ಲೀಡರ್ ಹೋಗ್ಯದಿ ಇದ್ರಾಗ ಯಾವ ದೋ ನಂಬರ್ ದಂದ ಮಾಡ್ಯಾರ. ನಮ್ಗೆ ಬಡವ್ರಿಗೆ ಸಾಯಿ ಹೊಡ್ಯಾಕತ್ತಾರ ಇವ್ರು. ಹಿಂಗಾದ್ರೆ ನಾವು ಹೆಂಗ್ ಇದು ಬದುಕ್ಬೇಕು, ಹೆಂಗ್ ಇದು ಮಾಡ್ಬೇಕು?
ಫ್ಯಾನ್ ಸುಟ್ಟರು ಬರೀ 800 ಕೊಟ್ಟಿದಾರ. ಏನು ಇಲ್ಲಾರ್ದವ್ರು ಒಂದು ಮನಿಗೆ 17,000 ರೂಪಾಯಿ ತೊಗೊಂಡಿದಾರ. ಒಂದು ಮನೆ ಬರೇ ಒಂದು ಮನ್ಯಾಗ ಒಂದು ಬಲ್ಪ್ ಅದ, 17,000 ಕೊಟ್ಟಿದಾರ.
ನನ್ ಮನಿಗೆ ಡಿಶ್ ಅವ್ರು ಬಂದಿದ್ರು. ನಾ ಎಲ್ಲ ಅನಾಹುತ. ನನ್ ಮನಿಗೆ ಎರಡ್ ಬಾಕಲಿ ಇತ್ತು, ಎರಡ್ ಬಾಕಲಿಂದ ಒಂದ್ ಬಾಕಲ್ ಪಾಸ್ ಆಗಿನಿ. ಇಲ್ಲಾಂದ್ರ ನನ್ ಮನಿ ಪೂರಾ ಸುಟ್ಟು ಸುರ್ಮಂಡ್ ಆಗಿತ್ತು. ವಸ್ತಲ್ ಸುಟ್ಟ್ಯಾದ, ಬಾಕಲ್ ಸುಟ್ಟ್ಯಾದ, ಫ್ಯಾನ್ ಎಲ್ಲ ಸುಟ್ಟ್ಯಾದ. 3000 ಕೊಟ್ಟಾರ, 3000 ಏನಾಗ್ತದ ನನ್ಗ? ಎದರ ಸಮ ಅದು? ಫ್ರಿಜ್, 4 ಫ್ಯಾನ್, ಪೂರಾ 4 ರೂಮಿಂದ ಸಟ್ಟ ಪೂರಾ ಮನಿನೇ ಸುಟ್ಟ್ಯಾದ. ಇನ್ವರ್ಟರ್ ಮನಿ ಬಂದ್ ಕೇಸಿ ಚೆಕ್ ಮಾಡ್ರಿ. ಈಗಿಲ್ಲ ಅಂದ್ರ ಅದು 3000 ನೀವೇ ಹಾಕೋರಿ, ನಾವ್ ತಗೊಂಗಿಲ್ಲ. ದೊಡ್ಡರ್ ದೊಡ್ಡರು ದೊಡ್ಡ ಅಂಗಿ ಉಟ್ಕೊಂಡ ಅವ್ರ ಬಂದ್ ಮ್ಯಾಗ ಅವ್ರ ಬಾಯಾಗ ಇಟ್ಟಿಟ್ ತುರ್ಕ್ಯಾರ. ಅವ್ರಿಗೆ 20,000, 15,000, 30,000 ಹಾಕ್ಯಾರ. ಅವ್ರಿಗೆ ಎಲ್ಲಿಂದ ಹಾಕ್ಯಾರ ಅವ್ರು? ನಮ್ಗ ಬೆಂಕಿ ಬಿದ್ದದ ನಮ್ಗ. ಇಂದ 3 ದಿನಕ ಅವ್ರದ್ದು ಉಂಡಿದು ನಮ್ಗ ಅಲ್ಲಿಗೆ ಆದ. ರಾಜು ಗೌಡಂದು 10 ಕಿಲೋ ಅಕ್ಕಿ, ರಾಜು ಗೌಡಂದು 10 ಕಿಲೋ ಅಕ್ಕಿ, 1 ಕೆಜಿ ಸಕ್ರಿ, 1 ಕಿಲೋ ಬ್ಯಾಳಿ, 1 ಪಾವ್ ಕೆಜಿ ಮೆಣಸಿಕಾಯಿ ಎಲ್ಲ ದರ್ವಂದು ನಮ್ಗ ಬಳ್ಳೊಳ್ಳಿ ಇಲ್ಲಿಂದ ತಂದು ಕೊಟ್ಟ. ನಮ್ದು ಹಲ್ಲಾಗ ಆದ ನಮ್ಗ. ಕಾಂಗ್ರೆಸ್ ಗೌರ್ ಏನಿಲ್ಲ. ಅದು 3 ದಿನಕ್ಕೆ ಬಾದ್ ಅವ MLA Sab ಬಂದಾನ. MLA Sab Hind ದೊಡ್ಡ ದೊಡ್ಡ ಹಂಗೆ ಐಕೊಂದ್ ಅವತ್ ಬಂದಾರ ನನ್ ಮನಿಗೆ. ಮೂಸ್ ನಾವ್ ಉಪವಾಸ ಮಕ್ಕೊಂಡಿವಿ ರಾತ್ರಿಗೆ. ಏ ಮಾಡಮ್ಮಮ್ಮ ಮಾಡಮ್ಮ ಅನ್ಕೇಸಿ ಕೈ ಮುಗಿದ್ಕಿಸ್ ಹೋದ. ಇಷ್ಟ ಹೋದ, ಏನೇನು ಮಾಡಿಲ್ಲ. DC ಬಂದ್ ಕೇಸಿ, ಯವ್ವ ನಿಮ್ದು ಎಷ್ಟ ಅನಾಹುತ ಆಗ್ಯದ, ನಿನ್ ಮನಿ ಹ್ಯಾಂಗ್ ನೀ ಪಾರಾಗಿರಿ ಅಂದೊಳಕಿ. ಇಲ್ಲಮ್ಮ, ಎರಡ್ ಬಾಕಲಿ ಇತ್ತು, ಅದಕ್ಕ ಒಂದ್ ಬಾಕಲ್ ನಿಂತ ಪಾಸ್ ಆಗಿ ಒಂದ್ ಬಾಕಲ್ ಬೆಂಕಿ ಹಚ್ಚದ. ಆಗಾಯಪ್ಪ 4 ಫ್ಯಾನ್, 4 ರೂಮಿಂದು ಇದು ಬಲಫ್, ಒಂದು TV, ಒಂದ್ ಫ್ರಿಜ್, ಒಂದ್ ಇನ್ವರ್ಟರ್, ಇಷ್ಟ ಆಗ್ಯದ ಲಾಸ್. ಬಾಕಲ್ ವಸ್ತಲಿ ಸುಟ್ಟಾದ. ಅದು 8,000 ಕೊಟ್ಟಕ್ಕೆ ಹೈಕೊಂಡಿನಿ. ಸುಟ್ಟು ಬಾಕಲ್ನಾಗ ಹ್ಯಾಂಗ ಇರ್ಬೇಕು ನಾವು? ಭಾಳ ಆಗ್ಯದ, 4,000 ಆಗ್ಯದ. ನಿಜವಾಗಿ ಹೇಳ್ತೀನಿ ನನ್ನ ಕೈಲಿಂತ.
ನಾ ಏನ್ ಮತ್ ಅವ್ರದ್ದು ಅನ್ಯಾಯದು ಬ್ಯಾಡ ನನ್ಗ. ಪೂರಾ ಮನಿಗೆ ಕಲರುನು ಮಾಡೀನಿ ನಾನು. ಚೆಕ್ ಅವ್ರ ನಮ್ಮ ಮನ್ಯಾಗ ನಮ್ಮ ಯಜಮಾನ್ಗ ಕಾಲಿಲ್ಲ, ಅವ ಕುಂತಲ್ಲೇ ತಂದು ಕೊಟ್ಟಾರ, ಮನ್ಯಾಗ ಐತು, ಅದು ಹಂಗೆ ಇಟ್ಟಿನಿ. ಅವ್ರು ಯಾರು ಬಂದವ್ರ ಕೈಯಾಗ ನಾವ್ ಅದು ವಾಪಸ್ ಕೊಡಕ್ಕಿ. ನಾನು 4,000 ಖಲಾಸ ಮಾಡೀನಿಯಪ್ಪ. ಅದ್ರ ಮ್ಯಾಗ ನೀವು ತಿಳಿದ ಕೇಸಿ ಹಾಕೋರು, ನಾ ಹೇಳ್ತೀನಿ. ಅದ್ರದ್ದು ಹೆಚ್ಚು ಬ್ಯಾಡ ನನ್ಗ.
ಎಲ್ಲ ಮನೆಗೆ ಮಾಲ್ ಇಟ್ಟಿದ್ದು ಸುಟ್ಟು ಸುರ್ಮಂಡ್ಲಾಗ್ಯದ. ಆದಾಗ ಅದು ಸುಡ್ತದಂತಂದು ತೆಗಿಯಕ್ ಹೋದ್ದು ನಮಗೆಲ್ಲ ಕೈ ಸುಟ್ಟು ತಿಂಗಳ ತನ ನಾವು ಅಡುಗೆ ಮಾಡ್ಕೊಂಡ್ ತಿನ್ನಕ್ಕೆ ಬರ್ಲಾರ್ದು, ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು ಎಲ್ಲ ಹಿಂಗೆ ಇದು ಪರಿಹಾರ ಏನು ಮಾಡ್ತಾರ? ರಾಜಗೌಡ ಬಂದು ಅಕ್ಕಿ ಬ್ಯಾಳೆ ಇದೆಲ್ಲ ಎಣ್ಣೆ ಎಲ್ಲ ಕೊಟ್ಟಾರ. ಆಗ ಇವ್ರು ಏನದ ಕಾಂಗ್ರೆಸ್ ಮಂದಿ ಕೊಡ್ತೀವ್ರಿ ಅಂತಂದು ಕೈ ಮುಗಿದು ಹೇಳಿ ಕೇಸಿಂದ ಆದವ್ರು ಏನು ಪರಿಹಾರ ಕೊಟ್ಟಿಲ್ರಿ. ಇವ್ರು ರಾಜಗೌಡ ಕೊಟ್ಟಿದ್ರಿ, ಚೆಕ್ ಕೊಟ್ರಿ, ಶನಿವಾರ ಕೊಟ್ಟಾರ್ರಿ. ಶನಿವಾರ ಕೊಟ್ರ ಶನಿವಾರ್ಲಿತ್ತು ನಾವು ಬಾಜು ಮನೆ ಕೊಟ್ಟಿದ್ರಿ, ನಾವು ತೊಗೊಂಡಿಲ್ರಿ. ಅದು ಅಲ್ಲೇ ಬಾಜು ಮನೆ ಕೊಟ್ಟದ್ದು ನಮ್ಮ ಸಾಲಿ ಹುಡುಗನ ಕೈಯಾಗ ಕೊಟ್ರೆ ಅಲ್ಲೇ ಬಿಟ್ಟಿವ್ರಿ.
ಸರಿಯಾಗಿ ಫಲಾನುಭವಿಗಳಿಗೆ ಪರಿಹಾರನೇ ಸಿಕ್ಕಿಲ್ಲ ಇನ್ನೂವರೆಗಾದ್ರೂ. ಪರಿಹಾರ ಭಾಳ ಕಮ್ಮಿ ಕೊಟ್ಟಿದೆ ಜನರಿಗೆ ಅಂತೇಳಿಗೆಸಿಂದ ಇನ್ನೊಂದು ಸತಿ ಒಂದು ಪರಿಶೀಲನೆ ಮಾಡಿ ಒಂದು ಎಲ್ಲ ಪ್ರತಿ ಮನೆಗೂ ವಿಸಿಟ್ ಕೊಟ್ಟಗೆಸಿಂದ ಅವ್ರದ್ದು ಏನು ಸುಟ್ಟಿದೆ, ಏನೇ ಇದಾಗಿದೆ, ಅವ್ರಿಗೇನು ಲಾಸ್ ಆಗಿದೆ ಅಂತ ಹೇಳಿಗೆಸಿಂದ ಇನ್ನೊಂದು ಸತಿ ಪರಿಶೀಲನೆ ಮಾಡಿಗೆಸಿಂದ ಅವ್ರ ತಕ್ಕ ಅಮೌಂಟ್ ಕೊಡಬೇಕಂದಗೆಸಿಂದ ಒಂದು ಲೆಟ್ರ್ ಕೂಡ ಕೊಟ್ಟಿದ್ದೆ ನಾನು. ಅದರ ರಿಸೀವ್ಡ್ ಕೂಡ ತೊಗೊಂಡಿದ್ದೀನಿ, ಅದ್ರ ರಿಸೀವ್ಡ್ ಪ್ರಕಾರ ತೊಗೊಂಡಿದ್ದೀನಿ. ಬಟ್ ಅವರು ನಾನು ಲೆಟ್ರ್ ಕೊಟ್ಟಿದ್ದಕ್ಕೂ ಸ್ಪಂದನೆ ಕೂಡ ಮಾಡಿಲ್ಲ ಅವರು. ಆಮೇಲೆ ಮೊನ್ನೆ ಶನಿವಾರ ಬಂದು ಎಲ್ರಿಗೆ ಫಲಾನುಭವಿಗಳಿಗೆ ತಮ್ಮ ಬೇಕಾ ಬಿಟ್ಟು 2,000 3,000 ದಾನವಾಗಿಸಿಂದ ಅವರಿಗೆ ಒಂದೊಂದು ಚೆಕ್ ಮುಖಾಂತರ ಅವ್ರಿಗೆ ತಲುಪಿಸಿದ್ದಾರೆ. ಕೆಲವೊಂದಿಷ್ಟು ಜನರು ಪಾಪ ಅವ್ರಿಗೆ ಗೊತ್ತಿಲ್ಲಾರ್ದೇ ಕೆಲವೊಂದಿಷ್ಟು ಮಂದಿ ಚೆಕ್ ತಗೊಂಡಿದ್ದಾರೆ, ಕೆಲವೊಂದಿಷ್ಟು ಮಂದಿ ಚೆಕ್ ತಗೊಂಡಿಲ್ಲ. ಹಂಗಾಗಿ ಕೆಲವೊಂದಿಷ್ಟು ಮಂದಿ ಚೆಕ್ ವಾಪಸ್ ಕಳಿಸಿದ್ದಾರೆ. ನಿಮ್ಮ ಚೆಕ್ ನಮ್ಗೇನು ಬೇಕಾಗಿಲ್ಲ, 1,000 ರೂಪಾಯಿ 800 ರೂಪಾಯಿ ನಮ್ಗೇನು ದಾನ ಕೊಡೋಕೆ ಬರಕತ್ತಿಲ್ಲ, ಅದೇನು ಬೇಕಾಗಿಲ್ಲ, ನೀವೇ ತಗೊಂಡೋಗಿ ಹಾಳಾಗೋರಿ, ನಾವು ಬಡವರು ಹಿಂಗೆ ಹಿಂಗೆ ಬದುಕಿಗೆಸಿಂದ ನಾವು ಉಪಜೀವನ ಮಾಡ್ತೀವಿ ಅಂತ ಹೇಳಿಗೆಸಿಂದ ಕೆಲವೊಂದಿಷ್ಟು ಭಾಳ ಮನನೊಂದು ಹೇಳಿದ್ದಾರೆ. ಇದು ಕೂಡ ನಾನು ತಗೊಂಡಿದ್ದೀನಿ. ಇದ್ರ ಮುಖಾಂತರ DC ಮೇಲೆ DC madam ಕೂಡ ಓದ್ತೀನಿ. ಆಮೇಲೆ ವಿದ್ಯುತ್ ಸರಬರಾಜು ಕಲಬುರಗಿ ಕೂಡ ಅವ್ರಿಗೆ ಅಲ್ಲಿಗೆ ಹೋಗಿ ಕೂಡ ಒಂದು ಅವರಿಗೆ ಮಾಹಿತಿ ದೊರಕುವಂಥ ಕೆಲಸ ನಾನು ಮಾಡ್ತೇನೆ ನಮ್ಮ ಸಂಘಟನೆ ಕಡೆಯಿಂದ. ಆಮೇಲೆ ಈ ಜನರಿಗೆ ಲಾಸ್ ಆಗಿರ್ತಕ್ಕಂಥ ಅವರಿಗೂ ಕೂಡ ಅವರು ತಗೊಂಡು ಅವ್ರ ಸಮ್ಮುಖದಲ್ಲೇ ನಾನು ಎಲ್ಲ ಥರದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಆ ಕಿಬಿಗೆ ಹೋಗಿ ಒಂದು ದಿನ ಮುತ್ತಿಗೆ ಹಾಕಬೇಕಂತ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಅದಕ್ಕೂ ಕೂಡ ಎಲ್ಲರೂ ಸಾರ್ವಜನಿಕರು ಕೂಡ ನಾ ಸಾಥ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಫಲಾನುಭವಿಗಳು ಕೂಡ ನೀವು ಎಲ್ಲಿಗೆ ಬರ್ತೀರಿ ಅಲ್ಲಿಗೆ ನಾವು ಬರೋಕ್ಕೆ ಸಿದ್ಧರಿವಿ ಅಂತ ಹೇಳಿ ಅವರು ಕೂಡ ಮಾತು ಕೊಟ್ಟಿದ್ದಾರೆ.
ಆ ಪರಿಹಾರ ಆಗಿರ್ತಕ್ಕಂಥ ನೋವು ನಲಿವಿಗೆ ಯಾವುದೇ ರೀತಿಯಾದಂಥ ಒಂದು ಪರಿಹಾರ ಅಲ್ಲ ಅಂತಂದು ನಾನು ಖಂಡಿಸ್ತೀನಿ. ಮತ್ತೆ ನಾವು ಏನದಂದ್ರೆ ಸಂವಿಧಾನ ಬಗ್ಗೆದಾಗ ನಮ್ಗೆ ಭಾಳಷ್ಟು ಆಸಕ್ತಿ, ಗೌರವ ಮತ್ತು ಅದ್ರ ಬಗ್ಗೆದಾಗ ನಮ್ಗೆ ಮಹತ್ವರಾಗಿರ್ತಕ್ಕಂಥ ಒಂದು ನಂಬಿಕೆ, ಶ್ರದ್ಧೆ ಅದ. ಆದ್ರೆ ಏನದಂದ್ರೆ ಇವತ್ತಿನ ದಿನ ಕಾರ್ಯಾಂಗ ನ್ಯಾಯಾಂಗ, ಶಾಸಕಾಂಗ ಇವು ಮೂರು ಅಂಗಗಳಲ್ಲಿ ಇರ್ತಕ್ಕಂಥವ್ರು ನ್ಯಾಯವನ್ನು ಕೊಡ್ಬೇಕಾಗಿರ್ತಕ್ಕಂಥವ್ರು ನ್ಯಾಯ ನಮ್ಗೆ ಸಿಕ್ಕಿಲ್ಲ ಇವರಿಗೆ ಅಂತ ಅವ್ರ ಪರವಾಗಿ ನಾ ಧ್ವನಿ ಎತ್ತೀನಿ. ಅದೇ ರೀತಿಯಾಗಿ ನಾಲ್ಕನೇ ಅಂಗ ಆಗಿರ್ತಕ್ಕಂಥ ದೃಶ್ಯ ಮಾಧ್ಯಮದಿಂದ ಇವತ್ತಿನ ದಿನ ನಿಮ್ಮ ಮೇಲೆ ನಾವು ಭರವಸೆ ಇಟ್ಟಿಗೇಸಿ ಅಲ್ಲಿ ಅಧಿಕಾರಿ ವರ್ಗಗಳಾಗಿರ್ತಕ್ಕಂಥ AW ಆಗಿರ್ಬೋದು, ಜೈಗಳಾಗಿರ್ಬೋದು, ಆ ನಂತರದಲ್ಲಿ ಕಂದಾಯ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡಿಗೇಸಿ ಇವ್ರನ್ನ ಆ ಸಾವಿನ ದೌಡೆಗೆ ನೂಕ್ಯಾರ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟೆಲ್ಲ ನೋವಾದರೂ ಕೂಡ ಜನರು 800, 1200, 3200, 4000, 7000 ಈ ಪರಿಹಾರ ಅಲ್ಲ ಆಗಿರ್ತಕ್ಕಂಥದ್ದು, ಬಹು ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಅತಿ ಹೆಚ್ಚು ಜನರು ನೋವು ಕಂಡಾರ. ಆದ್ರೆ ಅವ್ರಿಗೆ ಯಾವುದೇ ರೀತಿಯಾದ ಇದು ಪರಿಹಾರ ಅಲ್ಲ ಅಂತಂದು ನಾವು ಖಂಡಿಸ್ತೀವಿ. ಮತ್ತೊಂದ್ಸಲ ಆ ಪರಿಶೀಲನೆ ಮಾಡಿ ಅಧಿಕಾರಿ ವರ್ಗಗಳು ಅವರಿಗೆ ನ್ಯಾಯ ದೊರಕಿಸಿ ಕೊಡ್ತಾರ ಅಂತಂದು ನಾವು ನಂಬಿಕೆಯನ್ನು ಇಟ್ಕೊಂಡಿವಿ. ಆ ನ್ಯಾಯ ದೊರಕಿಸಿ ಕೊಡ್ಲಿಲ್ಲ ಅಂತಂದ್ರ ನಾವು ಮುಂದಿನ ದಿನದಲ್ಲಿ ಏನದ ಆ ಎಲ್ಲ ಈ ನೊಂದಿರ್ತಕ್ಕಂಥ ಜನರ ಜೊತೆಯಲ್ಲಿ ನಾವು ಅವ್ರಿಗೆ ಧೈರ್ಯ ಕೊಡ್ತಕ್ಕಂಥವ್ರಿವಿ. ಅವಾಗನೂ ಧೈರ್ಯ ಕೊಟ್ಟಿವಿ, ಈಗನೂ ಧೈರ್ಯ ಕೊಡ್ತೀವಿ. ನಾವು ಅವ್ರ ಕೈ ಬಿಡೋದಿಲ್ಲ. ಅವ್ರ ಹೋರಾಟಕ್ಕೆ ನಾವು ಸತತವಾಗಿ ಅವ್ರ ಕೂಡ ಇರ್ತೀವಿ ಅಂತಂದು. ಕೆಲವೊಂದು ಕೇವಲ ಒಂದೇ ಒಂದು ರೂಮ್ ಇರ್ತಕ್ಕಂಥವ್ರ ಮನೆಯಲ್ಲಿ 17,000 18,000 ಪರಿಹಾರನ ಕೊಡ್ತಕ್ಕಂಥವ್ರು. ಈ ಮನೆಯಲ್ಲಿ 3-4 ರೂಮ್ ಅವ, ಅವ್ರ ಟೀನಿನ ಮನೆ ಅದ, ಅವರು ನಿರ್ಗತಿಕರ, SC STಗಳಾರ. SC STಗೆ ಯಾವುದೇ ಒಂದು ಬಿಡಿಗಾಸಿಲ್ಲ. ಸರ್ಕಾರ ಹೇಳ್ತದ SC ST ಪರವಾಗಿದ್ದೀವಿ, SC STಗಳು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತಾರ. SC STಗಳು 2 ಮನೆಗಳು ಅವ. ಆ 2 ಮನೆ ST, ಒಂದು ಮನೆ SC ಇರ್ತಕ್ಕಂಥವ್ರಿಗೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮೊತ್ತ ನೋಡಿದ್ರೆ ನಿಮ್ಗೆ ನಗೆ ಪಟ್ಲಿಗೆ ಈಡಾಗ್ತೀರಿ. ಯಾವ ರೀತಿಯಾಗಿ ಕೊಟ್ರ ಅಂದ್ರೆ ಅವ್ರಿಗೆ ಒಂದು 3,000, ಇವ್ರಿಗೆ ಒಂದು 2,000, ಒಬ್ಬನಿಗೆ 1,000 ರೂಪಾಯಿ, 800 ರೂಪಾಯಿ ಕೊಟ್ರು. 600 ರೂಪಾಯಿ ಬಾಂಡಿಗೆ ತೊಗೊಂಡ್ರಂತ ಸರ್ಕಾರ. ಆ ಬಾಂಡಿಗೆ ತೊಗೊಂಡಿದ್ದ 600ಕ್ಕೆ 200 ಕೊಟ್ರೆ ಅವ್ರಿಗೆ ಏನು ಪರಿಹಾರ ಕೊಟ್ರಿ? ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸೋದಿಷ್ಟೇ, ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡ್ರಿ. ಅಧಿಕಾರಿ ವರ್ಗಗಳು ಇಲ್ಲಿ ಲೋಪ ಎಸಗ್ಯಾರ, ಅಧಿಕಾರಿಗಳು ಇಲ್ಲಿ ಮಹಾ ಲೋಪ ಆಗ್ಯದ. ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡಿಲ್ಲ ಅಂತಂದು ನಾ ಇವತ್ತಿನಾಗ ಹೇಳಕ್ಕ ಇಷ್ಟಪಡ್ತೀನಿ.
ನಮ್ಮದು ಟೀನ್ ಸೆಡ್ಡಿನ ಮನೆ ಆದ್ರಿ ಸರ್. ಮನ್ಯಾಗ ನಾವು ಒಂದು ಹುಡುಗಿ, ನಾನು, ತಂದೆ ಮಗಳು ಇಬ್ರು ಇದ್ದೀವಿ. ಟಿವಿ ನೋಡಕತ್ತಿದ್ದೀವಿ ರೀ. ಕರೆಂಟ್ ಬಂತು. ಕರೆಂಟ್ ಬಂದ್ಗಳೇ ಬಾಗಿಲಿ ತೆರಿಯಕ್ಕೆ ಹೋದೆ, ಬಾಗಿಲಿಗೆ ಹಿಡ್ಕೊಂಡ್ಬಿಡ್ತೀರಿ ಕೈಗೆ. ಕೈಗೆ ಹಿಡ್ಕೊಂಡು ಈ ಕೈ ಪೂರಾ ಶಾರ್ಟ್ ಹೊಡಿತೀರಿ ಎಡಗೈ. ಎಡಗೈ ಶಾರ್ಟ್ ಹೊಡೆದ್ರ ಇವ್ರು ಎಲ್ಲಾರು ದೊಡ್ಡವರು ನಮ್ಮ BJP ಮಂದಿ ಬಂದ್ರು. ಎಲ್ಲಾರು ಮಂದಿ ಮನೆಗೆ ಬಂದು ಏನಾಗ್ಯದ ಏನಾಗ್ಯದ ಅಂದ್ರೆ, ಹಿಂಗಾಗ್ಯದ್ರಿ ಅಂತ ನೋಡಿ ದವಾಖಾನಿಗೆ ಕರ್ಕೊಂಡು ಹೋದ್ರು. ದವಾಖಾನಿ ತೋರಿಸಿದ್ರು ನಮ್ಗೆ. ತೋರಿಸಿ ಮನೆಗೆ ತಂದು ಬಿಟ್ರು. ಇವ್ರು ಕಾಂಗ್ರೆಸ್ದವ್ರು ಬಂದ್ರು. ಒಬ್ರು ಯಾರು ಬರಲಿಲ್ಲ. ML ಸಾಬ್ನಿಂದ ಎಲ್ಲರೂ ಬಂದ್ರು, ದೊಡ್ಡ ದೊಡ್ಡವ್ರು. ಮೊದಲು ಯಾರು ಬಂದ್ ಯಾರು ಇನ್ಸ್ಪೆಕ್ಷನ್ ಮಾಡ್ಲಿಲ್ಲ ನಮ್ಗೆ. ಯಾರು ಕೇರೆ ಮಾಡಿಲ್ಲ ಒಟ್ಟ ನಮ್ಗೆ ಮಾಡ್ಲಿಲ್ಲ. ಮತ್ತೆ DC madam ಬಂದ್ರು. ಬಂದು ಎಲ್ಲ ಒಟ್ಟು ಫ್ರಿಜ್, TV, fan, current ಎಲ್ಲ ವೈರಿಂಗ್ ಎಲ್ಲ ಟೀನಿನ ಮನೆ ರೀ ನಮ್ದು ಇದ್ದದ್ದು. ಎಲ್ಲ ಮನೆ ತುಂಬ ಕರೆಂಟ್ ಬಂದ್ಗೆ ಸಾಯರ್ ಉಳಿದಿವ್ರಿ ನಾವು ಉಳಿಯೋದು. ಆಗ ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ. ಮಾಡ್ಕೊಂಡು ಆದ್ಮೇಲೆ ಇವರು ನಡು ಲೀಡರ್ ಲೀಡರ್ ಹೋಗ್ಯದಿ ಇದ್ರಾಗ ಯಾರು ದೋ ನಂಬರ್ ದಂದ ಮಾಡ್ಯಾರ. ನಮ್ಗೆ ಬಡವ್ರಿಗೆ ಸಾಯಿ ಹೊಡ್ಯಾಕತ್ತಾರ ಇವರು. ಹಿಂಗಾದ್ರೆ ನಾವು ಹೆಂಗೆ ಇದು ಬದುಕ್ಬೇಕು, ಹೆಂಗೆ ಇದು ಮಾಡ್ಬೇಕು? ದೋ ನಂಬರ್ ದಂದಲ್ಲಿಗೆ ತಾವು ಸುಡ್ಲಾರ್ದವ್ರು ಸುಟ್ಟು ಎಲ್ಲ ಇದು ಮಾಡಿಗೆದಿ. ಇವರು MLA Sab ಬಂದ್ಗೆದಿ ಇನ್ಸ್ಪೆಕ್ಷನ್ ಮಾಡಿ ರೊಕ್ಕ ಕೊಡ್ಬೇಕಿಲ್ರಿ ನಮ್ಗೆ. ಅಲ್ಲಿ ಎಲ್ಲಿ ಬೇಕಲ್ಲಿ ಚೆಕ್ ಬರ್ದು ಕೊಡೋದು, ಅದು ಬರ್ದು ಕೊಡೋದು, ಅವು ಯಾರು ಸಿಕ್ಕರಿಗೆ ಹೆಚ್ಚಿಗೆ ಹಾಕೋದು. ನಮ್ಗೆ 7,000 ಹಾಕ್ಯಾರ, ಏನಾಗ್ತದ್ರಿ?
ಟೀನಿನ ಮನೆ ಎಲ್ಲ ಒಟ್ಟು ವೈರಿಂಗ್ ಸುಟ್ಟಿಗೆ, ಫ್ರಿಜ್, ಟಿವಿ ಎಲ್ಲ ಸುಟ್ಟವ್ರಿ. ಇನ್ನಾದ್ರೂ DC madam ಬಂದು ನೋಡ್ಕೊಂಡು ಹೋಗ್ಯಾರ್ರಿ. ML ಸಾಬನು ನೋಡ್ಯಾರ. ನೋಡಿದ್ರೆ ನಮ್ಗೆ ಏನು ಅದಕ್ಕೆ ಪರಿಹಾರನೇ ಇಲ್ರಿ. ಬರೀ 7,000 ಹಾಕ್ಯಾರಿ ನಮ್ಮ ಚೆಕ್ಕಿಗೆ. ನಮ್ಗೆ ಕರೆಂಟ್ ಶಾರ್ಟ್ ಹೊಡೆದು ಒಂದು 15 ದಿನ ಮನ್ಯಾಗೀನಿ. ನಾ ಗೌಂಡಿ ಕೆಲಸ ಮಾಡವ್ರಿ. 15 ದಿನ ನಾವು ಬಡವರು, ನಮ್ಗೆ ಯಾರು ಕೊಡ್ಲಿಲ್ಲ, ತೊಗೊಳಿಲ್ರಿ. ನಾ ಯಾರು ಬಂದಿಲ್ಲ ನಮ್ಗೆ, ಕೇಳೋದಕ್ಕೂ ಬಂದಿಲ್ಲ, ಹೇಳೋದಕ್ಕೂ ಬಂದಿಲ್ಲ. ಬಂದು ನೋಡ್ಕೊಂಡು ಹೋದ್ರೆ ಆ ಕಡೆ ಆದ್ರ ಅವ್ರು. ಈಗ ನಮ್ಮ ರಾಜಗೌಡ್ರು ಬಂದ್ರು, ಕಿಟ್ಟು ಕೊಟ್ರು. ಅವ್ರದ್ದು ಒಂದಿಟ್ಟು ಋಣದಾಗಿವ್ರಿ, ತಿಂದೀವಿ, ಸುಳ್ಳಾಡಂಗಿಲ್ಲ. ಕಿಟ್ಟು ಕೊಟ್ಟು ಹೋಗ್ಯಾರ ಅವರು. ಒಂದು 4-5 ದಿನ ನಾವು ಮಾಡ್ಕೊಂಡು ಉಂಡಿವ್ರಿ ಅನ್ನ ಅವ್ರದ್ದು. ಇವ್ರು ಯಾರು ಕಾಂಗ್ರೆಸ್ ಮಂದಿ ಯಾರು ನಾವು ಅಡ್ಡಾಣಿಕೆ ಹಾಕಿಲ್ರಿ. ಮತ್ತೆ ಹೊಳ್ಳಿ ಊರಾಗ್ಲಿ ದೊಡ್ಡವ್ರನ್ನೂ ಬಂದಿಲ್ಲ, ಈ ಕಡೆ MLAನು ಬಂದಿಲ್ರಿ. ಮತ್ತೆ ಹೊಳ್ಳಿ ಹೆಂಗಪ್ಪ ಏನಪ್ಪ ಅಂತ ನಿಮ್ಗೆ ವಿಚಾರ ಮಾಡಿಲ್ಲ ನೋಡ್ರಿ. ನಮ್ಗೆ ವಾಪಸ್ ಕೊಡ್ತೀವ್ರಿ. 7,000 ತೊಗೊಂಡು ಏನು ಮಾಡಮ್ರಿ ಸರ್ ನಾವು? ವಾದ್ರ ಹೋಗ್ಲಕ್ಕ ಅದು 7,000 ಅವರೇ ತಿನ್ನಲಕ್ಕ ಕಡೆಗೆ MLA ತಿನ್ಲಿ, MP ತಿನ್ನಲಕ್ಕ ನಮ್ಗೆ ಬೇಕಾಗಿಲ್ಲ. KBರ್ನು ಬಂದಾರ್ರಿ, 2-3 ಸಲ KBR ಬಂದು ಬರ್ಕೊಂಡು ಹೋಗ್ಯಾರ, ಎಲ್ಲ ಲಿಸ್ಟ್ ಮಾಡ್ಕೊಂಡು ಹೋಗ್ಯಾರ್ರಿ. 600 ರೂಪಾಯಿ ಕಟ್ಟಿವಿ, ಮತ್ತೆ 7,000 ಹಾಕ್ಯಾರ್ರಿ ನಮ್ಗೆ. ಮತ್ತೆ ಹಿಂಗಾದ್ರೆ ಹೆಂಗ ನಾವು ಇದು ಮಾಡ್ಬೇಕ್ರಿ ಇವ್ರಿಗೆ? ಮತ್ತೆ ನಾವು ಚೆಕ್ ತೊಗೊಂಡು ಎಲ್ಲಿಗೆ ಹೋಗಿ ಡ್ರಾ ಮಾಡ್ಕೋಬೇಕು, ಏನು ಮಾಡ್ಬೇಕು? ಡ್ರಾನು ಬೇಡ, ಏನು ಬೇಡ, ಅವರೇ ತಿಂದು ಆ ಕಡೆ ಮುಂಡ ಮುಚ್ಕೊಂಡು ಹೋಗಲಕ್ಕ ನಾವು ಹಿಂಗೆ ಬದುಕ್ತೀವಿ ಬಡವರು.
ಇದು ಚೆಕ್
ಬಡವರಿಗೆ ಯಾರು ಕೇರ್ ಇಲ್ರಿ. ಹಳ್ಳಿ ಲೆವೆಲ್ದಾಗ ಯಾರು ದೊಡ್ಡವ್ರ ಅವರೇ ಶಾಣ್ಯರಾಗ್ಯಾರ. ನಮ್ಗೆ ಬಡವ್ರು ದಡ್ಡ್ರು ನಾವು. ನಮ್ಗೇನು ಓದೋದು ಗೊತ್ತಿಲ್ಲ, ಬರೆಯೋದನ್ನು ಗೊತ್ತಿಲ್ಲ.
ದೊಡ್ಡರಿಗೆ ಇದು ಹೊಳ್ಯಾಗ ಮುನ್ನುಗ್ಸ್ಯಾರ.
ಆಗ ನಮ್ಗೆ ಯಾರು ಕೇಳಂಗಿಲ್ರಿ.